ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದಾಗೆ ಈ ವಿಡಿಯೋದಲ್ಲಿ ಸ್ವಲ್ಪ ಡೀಟೇಲ್ ಆಗಿ ಈ ಟ್ರೇಡಿಂಗ್ ಅನ್ನೋ ವಿಷಯನ ಕೆತ್ಕೋಣ. ನಮ್ಮ ಸೊಸೈಟಿಲಿ ಮೂರು ಜನ ಮೇಜರ್ ವ್ಯಕ್ತಿತ್ವಗಳನ್ನ ನಾನು ನೋಡಿದ್ದೀನಿ. ಮೊದಲನೇದು ಬೆಂಕಿ ಅಂತ ಗೊತ್ತಿದ್ರು ಸುಟ್ಟ ಮೇಲೇನೆ ಬುದ್ಧಿ ಕಲಿಯೋರು. ಎರಡನೇದು ಕ್ಯೂರಿಯಾಸಿಟಿಗೋಸ್ಕರ ಟೆಸ್ಟ್ ಮಾಡಿ ಸ್ವಲ್ಪ ಸುಟ್ಟ ತಕ್ಷಣ ಹುಷಾರಾಗೋರು. ಮೂರನೇ ಅವರು ಸುಟ್ಕೊಂಡಿರೋರ್ನ ನೋಡಿ ಬುದ್ಧಿ ಕಲಿತು ಹುಷಾರಾಗೋರು. ಇದರಲ್ಲಿ ನಂದು ಕೂಡ ಎರಡನೇ ವ್ಯಕ್ತಿತ್ವನೇ. ಕ್ಯೂರಿಯಾಸಿಟಿಗೆ ಅಂತ ಟ್ರೇಡಿಂಗ್ನ ಟೆಸ್ಟ್ ಮಾಡಿ ಸ್ವಲ್ಪನೇ ಸ್ವಲ್ಪ ಕೈ ಸುಟ್ಕೊಂಡು ಬೇಗ ಬುದ್ಧಿ ಕಲಿತೆ. ವಿಪರೀತ ಏನು ಅಂದ್ರೆ, ನಾನಿಲ್ಲಿ ಮೂರ್ ತರ ವ್ಯಕ್ತಿಗಳನ್ನು ತುಂಬಾ ಕ್ಲೋಸ್ ಆಗಿ ನೋಡಿದೀನಿ. ಇಲ್ಲಿ ಕೆಲವೊಬ್ರು ಸ್ಟಾಕ್ ಮಾರ್ಕೆಟ್ಗೆನೆ ಬುದ್ಧಿ ಕಲ್ಸಕ್ ಹೋಗ್ತಾರೆ ಚಾಲೆಂಜ್ ಮಾಡಿ. ಇನ್ನು ಕೆಲವೊಬ್ರು ಮಾರ್ಕೆಟೇ ಸರಿ ಇಲ್ಲ ಗುರು ಅಂತ ಬೈಕೊಂಡು ಓಡಾಡ್ತಾರೆ. ಇವೆರಡೂ ಕೂಡ ನನ್ನ ಪ್ರಕಾರ ಎಕ್ಸ್ಟ್ರೀಮ್ ಕೇಸ್ಗಳೇ. ಇರ್ಲಿ, ನನ್ನ ಟಾಪಿಕ್ ಬಂದು ಟ್ರೇಡಿಂಗ್. ಈ ಟ್ರೇಡಿಂಗ್ ಅನ್ನೋದು ನಮ್ಮಂತ ನಿಮ್ಮಂತ ರಿಟೇಲ್ ಇನ್ವೆಸ್ಟರ್ಸ್ಗೆ ವರ್ಕ್ ಆಗೋದೇ ತುಂಬಾ ಕಷ್ಟ. ಯಾಕೆ ಅಂತ ನಾನೀಗ ರ್ಯಾಷನಲ್ ಮತ್ತೆ ಲಾಜಿಕಲ್ ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇದರಲ್ಲಿ ಮೊದಲನೇದು ಎಕ್ಸ್ಟ್ರೀಮ್ ಮಾರ್ಕೆಟ್ ನಾಯ್ಸ್ ಹಾಗೂ volatility and low reliability of analysis. ಇಲ್ಲಿ ಎಕ್ಸ್ಟ್ರೀಮ್ ನಾಯ್ಸ್ ಅಂದ್ರೆ ನಾವು ಯೂಶುವಲಿ ಇಂಟ್ರಾಡೇ ಚಾರ್ಟ್ ಅಲ್ಲಿ ಒಂದ್ ನಿಮಿಷ, ಮೂರು ನಿಮಿಷ, ಐದು ನಿಮಿಷ ಹಾಗೂ ಹದಿನೈದು ನಿಮಿಷ ಕ್ಯಾಂಡಲ್ಗಳನ್ನ ಯೂಸ್ ಮಾಡ್ತೀವಿ. ಈ ಕ್ಯಾಂಡಲ್ ಅಲ್ಲಿ ಸಿಕ್ಕಾಪಟ್ಟೆ ನಾಯ್ಸ್ ಇರುತ್ತೆ. ಈಗ ಎಕ್ಸಾಂಪಲ್ಗೆ ಒಂದು ಹತ್ತು ಕೋಟಿ ಜನ ಟ್ರೇಡ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ಒಂದು ಸ್ಕ್ರಿಪ್ಟ್ ಅಲ್ಲಿ ಆ ಹತ್ತು ಕೋಟಿ ಜನರಲ್ಲಿ ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಮಾರ್ಕೆಟ್ ಮೇಲ್ ಹೋಗುತ್ತೆ ಅಂತ ವ್ಯೂ ಇರುತ್ತೆ, ಇನ್ನ ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಕೆಳಗೆ ಹೋಗುತ್ತೆ ಅಂತ ವ್ಯೂ ಇರುತ್ತೆ, ಇನ್ನ ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಮಾರ್ಕೆಟ್ ಸೈಡ್ ವೇಸ್ ಅಲ್ಲಿ ಇರುತ್ತೆ ಅಂತ ಅನ್ಕೊಂಡಿರ್ತಾರೆ. ಇನ್ನ ನಲವತ್ತು ಜನಕ್ಕೆ ಕ್ಲಾರಿಟಿನೇ ಇರಲ್ಲ, ಗ್ಯಾಂಬಲ್ ಮಾಡೋದಕ್ಕೆ ಬಂದಿರ್ತಾರೆ. ಸೊ ಈಗ ಒಂದು ಐದು ನಿಮಿಷದ ಕ್ಯಾಂಡಲ್ ಅಲ್ಲಿ ಇಷ್ಟೊಂದೆಲ್ಲ ನಾಯ್ಸ್ ಇದೆ ಅಂತ ಕನ್ಸಿಡರ್ ಮಾಡಿದ್ರೆ ಆ ಕ್ಯಾಂಡಲ್ ಯಾವ ತರ ರಿಯಾಕ್ಷನ್ ಮಾಡ್ಬೇಕು ನಿಮ್ ಪ್ರಕಾರ? ಇದನ್ನೇ ನಾಯ್ಸ್ ಅಂತ ಅನ್ನೋದು. ಇದನ್ನ ಸಿಗ್ನಲ್ ಟು ನಾಯ್ಸ್ ರೇಷಿಯೋ ಇಂದ ಚೆಕ್ ಮಾಡ್ತಾರೆ. ಇದಷ್ಟೇ ಅಲ್ಲ, ಇಲ್ಲಿ ಸಡನ್ ವಾಲಟಿಲಿಟಿ ಸ್ಪೈಕ್ ಕೂಡ ಇರುತ್ತೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಈಗ ನಿಮಗೆ ಗೊತ್ತಿರೋ ಹಾಗೆ ಸುಮಾರು ಆಲ್ಗೋ ಪ್ಲಾಟ್ಫಾರ್ಮ್ಗಳಿರುತ್ತೆ. ಈ ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಆಲ್ಗೋ ಪ್ಲಾಟ್ಫಾರ್ಮ್ ಅಲ್ಲಿ ಒಂದು ಸ್ಟ್ರೈಕ್ ಪ್ರೈಸ್ಗೆ ಯಾವುದೋ ಒಂದು ಸ್ಟ್ರಾಟಜಿ, ಎಕ್ಸಾಂಪಲ್ಗೆ ಬುಲ್ ಸ್ಪ್ರೆಡ್ ಅಂತಾನೆ ತಗೋಣ. ಈ ಬುಲ್ ಸ್ಪ್ರೆಡ್ ಸ್ಟ್ರಾಟಜಿಗೆ ಒಂದು ಹತ್ತು ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ಅನ್ಕೊಳ್ಳೋಣ. ಹತ್ತು ಸಾವಿರ ಇಂಟು ಮಿನಿಮಮ್ ಒಂದು ಲಕ್ಷ ಟಿಕೆಟ್ ಸೈಜ್ ಇದೆ ಅಂತ ಅಸ್ಯೂಮ್ ಮಾಡೋಣ. ಇದರ ಆಪೋಸಿಟ್ ನೀವಿರ್ತೀರಾ, ನೀವು ನಿಮಗೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ ಅಂತಾನೆ ಕನ್ಸಿಡರ್ ಮಾಡ್ಕೊಳ್ಳಿ. ಸುಮಾರು ರಿಸರ್ಚ್ ಮಾಡಿರ್ತೀರಾ, ಸುಮಾರು ಅನಾಲಿಸಿಸ್ ಮಾಡಿರ್ತೀರಾ, ನಿಮ್ ಸ್ಟ್ರಾಟಜಿನ ಬ್ಯಾಕ್ ಟೆಸ್ಟ್ ಮಾಡಿ ರೆಡಿ ಮಾಡ್ಕೊಂಡಿರ್ತೀರಾ, ಅದ್ರ ಪ್ರಕಾರ ಎಂಟರ್ ಆಗ್ತೀರಾ. ಇಲ್ಲಿ ತನಕ ಎಲ್ಲ ನಾರ್ಮಲ್ ಆಗಿ ಇರುತ್ತೆ. ಬಟ್ ಈ ಆಲ್ಗೋದವರು ಅಥವಾ ಇನ್ಸ್ಟಿಟ್ಯೂಷನ್ಗಳು ಇಷ್ಟು ದೊಡ್ಡ ಟಿಕೆಟ್ ಸೈಜ್ನ ಅಲ್ಲಿ ಒಂದೇ ಒಂದು ಸ್ಟ್ರೈಕ್ ಪ್ರೈಸ್ಗೆ ಇಷ್ಟು ಪಂಚ್ ಮಾಡಿದ್ರೆ ವಾಲಟಿಲಿಟಿ ಸ್ಪೈಕ್ ಆಗದೆ ಇರುತ್ತಾ? ಆಬ್ವಿಯಸ್ಲಿ ಆಗುತ್ತೆ. ಇದನ್ನೇ ವಿಪ್ಸಾ ಎಫೆಕ್ಟ್ ಅನ್ನೋದು. ಇಲ್ಲಿ ನಿಮ್ಮ ಸ್ಟಾಪ್ ಲಾಸ್ಗಳನ್ನ ತಿನ್ನುತ್ತೆ ಅಷ್ಟೇ.
ಹಾಗೆ ಇಲ್ಲೊಂದು ಇನ್ನೊಂದು ಕಾನ್ಸೆಪ್ಟ್ ಇದೆ. ನಮ್ಮ ಟ್ರೇಡರ್ಸ್ ತುಂಬಾನೇ ಟೆಕ್ನಿಕಲ್ ಅನಾಲಿಸಿಸ್ ಮೇಲೆ ರಿಲೇ ಆಗಿರ್ತಾರೆ. ಅವರಿಗೆ ಯಾವ ತರ ರಿಸ್ಕ್ ಇದೆ ಅಂತ ನೋಡೋಣ. ಇಲ್ಲಿ ನಿಫ್ಟಿ ಫಿಫ್ಟಿ ಚಾರ್ಟ್ ಇದೆ. ಟೂ ತೌಸಂಡ್ ಟ್ವೆಂಟಿ ಒನ್ ಇಂದ ಲೆಕ್ಕ ತಗೊಳ್ಳೋಣ. ಇಲ್ಲಿ ನೋಡಿ, ಟೂ ತೌಸಂಡ್ ಟ್ವೆಂಟಿ ಅಕ್ಟೋಬರ್ ತನಕ ಒಂದು ಟ್ರೆಂಡ್ ಇತ್ತು. ಇನ್ನು ನೆಕ್ಸ್ಟ್ ಜುಲೈ ತನಕ ಇನ್ನೊಂದು ಟ್ರೆಂಡ್ ಇದೆ. ಅದಾದ್ಮೇಲೆ ನೆಕ್ಸ್ಟ್ ವರ್ಷ ಜುಲೈ ತನಕನೂ ಇನ್ನೊಂದು ತರ ಟ್ರೆಂಡ್ ಇದೆ. ಅದಾದ್ಮೇಲೆ ನೋಡಿ, ಇಲ್ಲಿ ಡಿಸೆಂಬರ್ ತನಕನೂ ಬೇರೆನೆ ಟ್ರೆಂಡ್ ಇದೆ. ಹೀಗೆ next two thousand twenty five ತನಕ ಇನ್ನೊಂದು ಟ್ರೆಂಡ್ ಇದೆ. ಹೀಗೆ ಆರಾರು ತಿಂಗಳಿಗೂ ಟ್ರೆಂಡ್ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಇದ್ರ ಬೇಸಿಸ್ ಮೇಲೆ ನಮ್ಮ ಟ್ರೇಡರ್ಸ್ ಮೆಂಟಾಲಿಟಿ ಬಗ್ಗೆ ಯೋಚನೆ ಮಾಡೋಣ. ಇಲ್ಲಿ ಒಬ್ಬ ಒಬಿಡಿಯಂಟ್ ಟ್ರೇಡರ್ ಇರ್ತಾನೆ ಅಂತ ಅನ್ಕೊಳ್ಳಿ. ಒಂದು ಸ್ಟ್ರಾಟಜಿನ ಪ್ರಾಕ್ಟೀಸ್ ಮಾಡಿ, ಬ್ಯಾಕ್ ಟೆಸ್ಟ್ ಮಾಡಿ, ಇಂಡಿಕೇಟರ್ಗಳನ್ನ ಕನ್ಫರ್ಮ್ ಮಾಡಿಕೊಂಡು ರೆಡಿ ಆಗಿರ್ತಾನೆ. ಇದಕ್ಕೆಲ್ಲ ಅವನು ಮಿನಿಮಮ್ ಆರು ತಿಂಗಳು ಕಷ್ಟಪಟ್ಟಿರ್ತಾನೆ ಅಂತಾನೆ ಅನ್ಕೊಳ್ಳಿ. ನಾವಿಲ್ಲಿ ಪ್ರೀವಿಯಸ್ಲಿ ನೋಡಿದಾಗೆ ಅವನು ಆರು ತಿಂಗಳಾದ್ಮೇಲೆ ಎಂಟರ್ ಆದ ತಕ್ಷಣ ಟ್ರೆಂಡ್ ಚೇಂಜ್ ಆದ್ರೆ ಏನ್ ಮಾಡ್ತಾನೆ? ಆಬ್ವಿಯಸ್ಲಿ ಅವನ ಹಳೆ ಸ್ಟ್ರಾಟಜಿಗಳು ವರ್ಕ್ ಆಗಲ್ಲ. ಮತ್ತೆ ನೆಕ್ಸ್ಟ್ ಆರು ತಿಂಗಳು ಇನ್ನೊಂದು ಟ್ರೆಂಡ್ ತಗೋತಾನೆ, ಇನ್ನೂ ಸ್ವಲ್ಪ ಬ್ಯಾಕ್ ಟೆಸ್ಟ್ ಮಾಡ್ತಾನೆ, ಇನ್ನೊಂದು ಇಂಡಿಕೇಟರ್ನ ಅನಾಲಿಸಿಸ್ ಮಾಡ್ತಾನೆ, ಇನ್ನೊಂದು ಸ್ಟ್ರಾಟಜಿ ಪ್ರಿಪೇರ್ ಮಾಡ್ಕೋತಾನೆ. ನೆಕ್ಸ್ಟ್ ಮತ್ತೆ ಅವನು ಲೈವ್ ಬರೋ ಅಷ್ಟರೊಳಗೆ ಮತ್ತೆ ಮಾರ್ಕೆಟಲ್ಲಿ ಟ್ರೆಂಡ್ ಚೇಂಜ್ ಆಗಿರುತ್ತೆ. ಸೊ ಹೀಗೇನೆ ಎರಡು ಮೂರು ಸತಿ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಈ ಸ್ಟಾಕ್ ಮಾರ್ಕೆಟ್ ಸವಾಸನೆ ಬೇಡ ಗುರು ಅಂತ ಟ್ರೇಡಿಂಗ್ನ ದೂಷಿಸಿ ಎಕ್ಸಿಟ್ ಆಗ್ತಾನೆ. ಇನ್ನೊಂದು ನಾನೇನು ಅಬ್ಸರ್ವ್ ಮಾಡಿದ್ದೀನಿ ಅಂದ್ರೆ, ಯಾವ ಟ್ರೇಡರ್ಸ್ ಕೂಡ ಅವರ ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ನ ಟ್ರಾನ್ಸ್ಪರೆಂಟ್ ಆಗಿ ತೋರ್ಸೋದಕ್ಕೆ ಇಷ್ಟಪಡಲ್ಲ. ಅವರು ಪ್ರಾಫಿಟಲ್ಲಿ ಎಕ್ಸಿಟ್ ಆಗಿದ್ದಾರೋ ಲಾಸಲ್ಲಿ ಎಕ್ಸಿಟ್ ಆಗಿದ್ದಾರೋ ಅನ್ನೋದೇ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇಲ್ಲಿ ಇದಷ್ಟೇ ಅಲ್ಲದೆ ಇನ್ನ ಒಂದ್ ಸ್ವಲ್ಪ ಎಕ್ಸ್ಪರ್ಟ್ ಟ್ರೇಡರ್ಸ್ಗಳು ಇರ್ತಾರೆ. ಇನ್ನೊಂದು ಹೊಸ ಕಾನ್ಸೆಪ್ಟ್ನ ಹೇಳ್ತಾರೆ, ಏನಂದ್ರೆ ರಿಸ್ಕ್ ಟು ರಿವಾರ್ಡ್ ರೇಷಿಯೋ ಹಾಗೆ risk management ಅಂತ. ಇವರಿಗೆ ಯಾವ್ಯಾವ ಚಾಲೆಂಜಸ್ ಬರುತ್ತೆ ನೋಡೋಣ ಬನ್ನಿ. ಯೂಶುವಲಿ ಟ್ರೇಡರ್ಸ್ಗೆ ಲೆವರೇಜ್ ಸಿಗುತ್ತೆ. ಇದು ಫೈವ್ ಟೈಮ್ಸ್ ಇಂದ ಹಿಡಿದು ಟ್ವೆಂಟಿ ಟೈಮ್ಸ್ ತನಕ ಇರುತ್ತೆ. ಇಲ್ಲಿ ನೀವು ಕೇಳ್ಬೋದು, ಇದು ಒಳ್ಳೇದೇ ಅಲ್ವಾ ಗುರು, ನಮಗೆ ಒಂದ್ ಲಕ್ಷ ಕೈಯಲ್ಲಿ ಇಟ್ಕೊಂಡು ಇಪ್ಪತ್ತು ಲಕ್ಷಕ್ಕೆ ಟ್ರೇಡ್ ತಗೋಬೋದಲ್ಲ ಲೆವರೇಜ್ ಇದ್ರೆ ಅಂತ. ಹೌದು, ಬಟ್ ಇದು ಡಬಲ್ ಎಡ್ಜ್ ಸ್ವಾರ್ಡ್ ಇದ್ದಂಗೆ. ಎಕ್ಸಾಂಪಲ್ಗೆ ಇಲ್ಲಿ ಒಂದು ಲಕ್ಷ ಕ್ಯಾಪಿಟಲ್ ತಗೊಂಡ್ ಬಂದ್ರೆ ಅವರಿಗೆ ಫೈವ್ ಎಕ್ಸ್ ಲೆವರೇಜ್ ಸಿಗುತ್ತೆ. ಮೊದಲನೇ ದಿನ ಒನ್ ಪರ್ಸೆಂಟ್ ಲಾಭ ಮಾಡಿದ್ರೆ ಅದು ಫೈವ್ ಪರ್ಸೆಂಟ್ ಲಾಭ. ಬಟ್ ಅದೇ ಒಂದು ಪರ್ಸೆಂಟ್ ಲಾಸ್ ಮಾಡ್ಕೊಂಡ್ರೆ ಅದು ಫೈವ್ ಪರ್ಸೆಂಟ್ ಲಾಸ್. ಬಟ್ ಇಲ್ಲಿ ನೀವು ಬ್ರೋಕರೇಜ್ ಒಂದ್ ಲಕ್ಷಕ್ಕೆ ಕೊಡೋದಿಲ್ಲ, ಐದು ಲಕ್ಷಕ್ಕೆ ಕೊಡ್ತೀರಾ. ಹಾಗೇನೆ ಟ್ವೆಂಟಿ ಟೈಮ್ಸ್ ಲೆವರೇಜ್ ಅಲ್ಲಿ ತಗೊಂಡ್ರೆ ಟ್ವೆಂಟಿ ಪರ್ಸೆಂಟ್ ಲಾಸ್ ಇರುತ್ತೆ, ಬರೀ ಒನ್ ಪರ್ಸೆಂಟ್ ಬಿದ್ದರೆ. ಈ ಟ್ವೆಂಟಿ ಪರ್ಸೆಂಟ್ ಲಾಸ್ ಅಲ್ಲಿ ಟ್ರೇಡ್ ತಗೊಂಡ್ರೆ ನಿಮ್ಮ ಕ್ಯಾಪಿಟಲ್ ಖಾಲಿ ಆಗೋದಕ್ಕೆ ಎರಡರಿಂದ ಮೂರು ಟ್ರೇಡೇ ಸಾಕು. ಇದಿಷ್ಟೇ ಅಲ್ಲದೆ ಇಲ್ಲಿ ನಾವು ಸ್ಲಿಪ್ಪೇಜ್ ಮತ್ತು ಬ್ರೋಕರೇಜ್ ಕೂಡ ಕನ್ಸಿಡರ್ ಮಾಡಲೇಬೇಕು.
ಈ ರಿಸ್ಕ್ ರಿವಾರ್ಡ್ ರೇಷಿಯೋ ಹಾಗೆ risk management ನ ಪ್ರಾಪರ್ ಆಗಿ ಮಾಡ್ಕೊಂಡು ಬಂದ್ರು ತುಂಬಾ ಜನ ಈ ಸ್ಲಿಪ್ಪೇಜ್ ಮತ್ತೆ ಬ್ರೋಕರೇಜ್ ನ ಎಲ್ಲ ಕೊಟ್ಟು ಅವರ ಟೈಮ್ ವ್ಯಾಲ್ಯೂ ಕೂಡ ಕನ್ಸಿಡರ್ ಮಾಡಿದ್ರೆ ಹಾರ್ಡ್ಲಿ ಎಂಟರಿಂದ ಹತ್ತು ಪರ್ಸೆಂಟ್ ಅರ್ನ್ ಮಾಡ್ತಾ ಇರೋದು. ಇದು ಟೋಟಲ್ ಟ್ರೇಡ್ ಮಾಡ್ತಾ ಇರೋರಲ್ಲಿ not even two percent. ಇದು ನಾನು ಹೇಳ್ತಾ ಇರೋದಲ್ಲ, ಸೆಬಿ ರಿಪೋರ್ಟ್ ಹೇಳ್ತಾ ಇರೋದು. ಇಲ್ಲಿ ನೋಡಿ, ಈ ರಿಪೋರ್ಟ್ ನೋಡಿದ್ರೆ ನಿಮಗೆ ನೈಂಟಿ ಒನ್ ಪರ್ಸೆಂಟ್ ಜನ ಅಂತ ತೋರಿಸ್ತಾ ಇದೆ. ಅಂದ್ರೆ ನೈನ್ ಪರ್ಸೆಂಟ್ ಜನ ಪ್ರಾಫಿಟ್ ಮಾಡ್ತಾ ಇದ್ದಾರೆ ಅಂತ ಅಲ್ಲ. ಯಾಕಂದ್ರೆ ಟೋಟಲ್ ಪಿ ಅಂಡ್ ಎಲ್ ಅಲ್ಲಿ ಒಂದು ರೂಪಾಯಿ ಲಾಭ ಇದ್ರೂ ಈ ನೈನ್ ಪರ್ಸೆಂಟ್ ಕ್ಯಾಟಗರಿಗೆ ಆಡ್ ಮಾಡ್ತಾರೆ ಸರ್ವೆ ಮಾಡುವಾಗ, ಅದು ಬ್ರೋಕರೇಜ್ ಬಿಟ್ಟು. ಇರ್ಲಿ. Next point, high transaction cost, execution risk and liquidity constraints. ಹಾಗಂದ್ರೆ ನಿಮಗೆ ಗೊತ್ತಿಲ್ಲದೇನೆ ಈ ಟ್ರಾನ್ಸಾಕ್ಷನ್ ಚಾರ್ಜಸ್ ಏನಿದೆ ಅಲ್ಲ, ಒಂದಿನ ದೊಡ್ಡ ಮೊತ್ತ ಆಗಿರುತ್ತೆ. ಎಕ್ಸಿಕ್ಯೂಷನ್ ಅಲ್ಲಿ ಕೂಡ ಸುಮಾರು ರಿಸ್ಕ್ಗಳಿದೆ. ಹೇಗೆ ಅಂದ್ರೆ ಲಿಕ್ವಿಡಿಟಿ ನೋಡದೆ ಟ್ರೇಡ್ಗೆ ಇಳಿದ್ರೆ ಸಿಗಾಕೊಳ್ಳೋ ಚಾನ್ಸ್ ತುಂಬಾನೇ ಇರುತ್ತೆ. ಇದು ನಾರ್ಮಲಿ ಎಲ್ಲರಿಗೂ ಗೊತ್ತಿರೋ ಟಾಪಿಕ್ಸೇ. ಸೊ ನೆಕ್ಸ್ಟ್ ಪಾಯಿಂಟ್ಗೆ ಹೋಗೋಣ. Next point psychological pressure, addiction dynamics ಹಾಗೂ ಕಾಗ್ನಿಟಿವ್ ವಾರ್ನ್ ಔಟ್ ಅಂತ. ಇದು ನನ್ನ ಪ್ರಕಾರ ತುಂಬಾನೇ ಇಂಪಾರ್ಟೆಂಟ್ ಟಾಪಿಕ್. ಯಾಕಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಸ್ಟಾಕ್ ಮಾರ್ಕೆಟ್ಗೆನೆ ಚಾಲೆಂಜ್ ಮಾಡೋ ವ್ಯಕ್ತಿತ್ವಗಳನ್ನ ನಾನು ತುಂಬಾನೇ ನೋಡಿದ್ದೀನಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಕೆಲವು ಜನ ಒಂದೆರಡು ತಿಂಗಳು ಪ್ರಾಫಿಟ್ ಮಾಡ್ತಾರೆ, ಮಾಡಿದ್ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ನೇ ಕಂಟ್ರೋಲ್ ಮಾಡ್ತಾ ಇದ್ದೀನಿ ಅನ್ನೋ ಭ್ರಮೆಗೆ ಬರ್ತಾರೆ, ಅಥವಾ ನಾನೆಲ್ಲ ಕಲ್ತ್ಕೊಂಡಿದ್ದೀನಿ ಅನ್ನೋ ಸ್ಟ್ಯಾಂಡ್ ತಗೋತಾರೆ. ಇದನ್ನೇ false sense of mastery and false sense of control ಅಂತ ಅನ್ನೋದು. ನನ್ನ ಪ್ರಕಾರ ಓವರ್ ಆಲ್ ಎಮೋಷನ್ಸ್ನ ಕಂಟ್ರೋಲ್ ಮಾಡೋದು ಟ್ರೇಡಲ್ಲಿ ತುಂಬಾನೇ ಕಷ್ಟ. ಹೇಗೆ ಅಂದ್ರೆ ಈ ಈಗ ಎಕ್ಸಾಂಪಲ್ ಹೇಗೆ ಅಂದ್ರೆ ಈಗ ಎಕ್ಸಾಂಪಲ್ಗೆ ಒಬ್ಬ ಮೊದಲನೇ ದಿನ ಟ್ರೇಡ್ ಮಾಡ್ತಾನೆ ಅಂತ ಅನ್ಕೋಣ. ಒಂದ್ ಲಕ್ಷ ಇದ್ದಿದ್ದು ಹತ್ತು ಪರ್ಸೆಂಟ್ ಪ್ರಾಫಿಟ್ ಮಾಡಿದ್ರೆ ಹತ್ತು ಸಾವಿರ ಆಗುತ್ತೆ, ಅಂದ್ರೆ ಒಂದ್ ಲಕ್ಷದ ಹತ್ತು ಸಾವಿರ ಆಗುತ್ತೆ. ಹಾಗೆ ಅವನು ನೆಕ್ಸ್ಟ್ ಹತ್ತು ದಿನಾನು ಕನ್ಸಿಸ್ಟೆಂಟ್ ಆಗಿ ಹತ್ತತ್ತು ಪರ್ಸೆಂಟ್ ಪ್ರಾಫಿಟ್ ಮಾಡ್ತಾನೆ ಅಂತಾನೆ ಅನ್ಕೋಣ. ಆದ್ರೆ ಹನ್ನೊಂದನೇ ದಿನ ಅವನಿಗೆ ಲಾಸ್ ಆದ್ರೆ ಅವನು ಈಗೋ ತಡ್ಕೊಳಲ್ಲ, ಅವನು ರಿವೆಂಜ್ ಟ್ರೇಡಿಂಗಿಗೆ ಬರ್ತಾನೆ, ಬಂದು ಪೂರ್ತಿ ಕ್ಯಾಪಿಟಲ್ನ ಕಳ್ಕೊತಾನೆ. ಇದು revenge trading. ಇದಿಷ್ಟೇ ಅಲ್ಲದೆ FOMO ಅಂದ್ರೆ fear of missing out, over trading, addiction, decision fatigue, ಹೀಗೆ ಸುಮಾರು ಟರ್ಮ್ಸ್ಗಳಿದಾವೆ. ಇನ್ನು ಇನ್ ಡೆಪ್ತ್ ಹೋದ್ರೆ ಇದು ಸಿಕ್ಕಾಪಟ್ಟೆ ದೊಡ್ಡ ಟಾಪಿಕ್, ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಬೇಕು. ನೆಕ್ಸ್ಟ್ ನಾಲ್ಕನೇ topic technology dependency, system risk and full time commitment. ನಾನು ಈಗಾಗಲೇ ಹೇಳ್ದಂಗೆ ಈ ಟೈಮ್ ಕಮಿಟ್ಮೆಂಟ್ನ ಯಾರು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ನನ್ನ ಪ್ರಕಾರ ಅವರ ಟೋಟಲ್ ಪಿ ಅಂಡ್ ಎಲ್ ಲೆಕ್ಕ ಮಾಡುವಾಗ ಮೂರು ಹೊತ್ತು ಸಿಸ್ಟಮ್ ಮುಂದೆ ಕೂತಿರ್ತಾರಲ್ಲ, ಅದು ಮೊಬೈಲಲ್ಲಿ ಟ್ರೇಡ್ ನೋಡೋದು, ಇವಕ್ಕೆಲ್ಲ ಸ್ಪೆಂಡ್ ಮಾಡ್ತಾರಲ್ಲ, ಅದೇ ಟೈಮ್ನ ಯಾವ್ದಾದ್ರು ಒಂದು ಕಂಪನಿಗೆ ಕೊಟ್ಟಿದ್ರೆ ನಾನು ಎಷ್ಟು ದುಡಿತಾ ಇದ್ದೆ ಅನ್ನೋದನ್ನ ಕನ್ಸಿಡರ್ ಮಾಡೋದು ತುಂಬಾನೇ ಮುಖ್ಯ. ನಾನಿಲ್ಲಿ ಯಾವಾಗೋ ಬಂದು ಐದ್ ನಿಮಿಷಕ್ಕೆ ಒಂದು ಟ್ರೇಡ್ ಎಂಟರ್ ಆಗಿ ಹತ್ತು ನಿಮಿಷಕ್ಕೆ ಐದ್ ಸಾವಿರ ಮಾಡಿದೆ, ಮೂರ್ ಸಾವಿರ ಮಾಡಿದೆ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಈ ಟ್ರೇಡಿಂಗ್ ಅನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿರ್ತಾರಲ್ಲ ಅವ್ರ ಬಗ್ಗೆ ಹೇಳ್ತಾ ಇರೋದು. ಇದು ಅಂತವ್ರಿಗೆ ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ನಿಮ್ ಪಾಡಿಗೆ ನೀವು ಕಾರ್ಪೊರೇಟ್ ಕಂಪನಿಲಿ ಕೆಲಸ ಮಾಡಿ ಇದೇ ದುಡ್ಡನ್ನ ಎಫ್ ಡಿ ಅಥವಾ ಮ್ಯೂಚುವಲ್ ಫಂಡ್ ಅಲ್ಲಿ ಇಟ್ಟಿದ್ರೆ ಟೆನ್ಷನ್ ಇಲ್ಲದೆ ನೀವು ಇನ್ನೂ ಜಾಸ್ತಿನೇ ಪ್ರಾಫಿಟಬಲ್ ಇರ್ತಿದ್ರಿ. ಸಾಲದು ಅಂತ ಇಲ್ಲಿ ಸಿಸ್ಟಮ್ ರಿಸ್ಕ್ ಕೂಡ ಇರುತ್ತೆ. ಅಂದ್ರೆ ನೀವು ನಿಮ್ಮ ಬ್ರೋಕರ್ ಕಡೆಯಿಂದ ಏನಾದ್ರೂ ಟೆಕ್ನಿಕಲ್ ಗ್ಲಿಚ್ ಅನುಭವಿಸಿದ್ರೆ, ಲಾಸ್ ಆದ್ರೆ, ಅಥವಾ ಹೈ ವಾಲ್ಯೂಮ್ ಬಂದಾಗ ಸರ್ವರ್ ಫೇಲ್ ಆದ್ರೆ ಈ ತೊಂದರೆಗಳು ಕೂಡ ಇರ್ತವೆ. ಇದು ಬಜೆಟ್ ಮತ್ತೆ ಎಕ್ಸ್ಪೈರಿ ಟೈಮಲ್ಲಿ ಸಾಮಾನ್ಯ. ಸಾಲದು ಅಂತ ನಿಮಗೆ ಟೆಕ್ನಾಲಜಿ ಅಂದ್ರೆ ಚೆನ್ನಾಗಿರೋ ಪಿ ಸಿ ಆಗ್ಲಿ, ಮೊಬೈಲ್ ಆಗ್ಲಿ, ಅಥವಾ ಕೆಲವೊಂದು ಸಬ್ಸ್ಕ್ರಿಪ್ಷನ್ಗಳಾಗ್ಲಿ ಅವಶ್ಯಕತೆ ಇದ್ದೇ ಇರುತ್ತೆ. ಓವರ್ ಆಲ್ ನನ್ನ ಪಾಯಿಂಟ್ ಏನಂದ್ರೆ, ಈ ಟ್ರೇಡಿಂಗ್ ಅನ್ನೋದು ನೀವು ಅನ್ಕೊಂಡಿರೋಷ್ಟು ಸುಲಭನೂ ಇಲ್ಲ, ಸಕ್ಸಸ್ಫುಲ್ ಕೂಡ ಇಲ್ಲ. ನಿಮಗೆ ಒಂದು ಚಿಕ್ಕ ಕ್ಯಾಲ್ಕುಲೇಷನ್ ತೋರಿಸ್ತೀನಿ. ಇಲ್ಲಿ ನೀವು ಒಂದು ಲಕ್ಷ ಕ್ಯಾಪಿಟಲ್ ಇಂದ ಸ್ಟಾರ್ಟ್ ಮಾಡಿ ಡೈಲಿ ಐದು ಪರ್ಸೆಂಟ್ ಪ್ರಾಫಿಟ್ ತೆಗೆದ್ರೆ ಇಲ್ಲಿ ನೋಡಿ, ಬರೀ ಮೂರೇ ತಿಂಗಳಿಗೆ ನಿಮ್ಮ ಹತ್ರ ನಾಲ್ಕು ಪಾಯಿಂಟ್ ಆರು ಕೋಟಿ ಇರುತ್ತೆ. ಅಂದ್ರೆ ನಲವತ್ತಾರು ಸಾವಿರ ಪರ್ಸೆಂಟ್ ಪ್ರಾಫಿಟ್. ಇದು ಬರೀ ಒಂದು ಲಕ್ಷ ಕ್ಯಾಪಿಟಲ್ನ ಕತೆ. ಹಾಗಾದ್ರೆ ಯೋಚನೆ ಮಾಡಿ, ನಮ್ಮ ಅಂಬಾನಿ ಅವ್ರ ಮಗನ ಮದುವೆಗೆ ಐದು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ. ಅವರು ಒಂದ್ ವರ್ಷಕ್ಕೆ ಬರೀ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಕೋಟಿ ಪ್ರಾಫಿಟ್ ಮಾಡೋದಕ್ಕೆ ಇಪ್ಪತ್ತು ಲಕ್ಷ ಕೋಟಿ ರಿಲಯನ್ಸ್ ಸಂಸ್ಥೆ ನಡೆಸ್ಕೊಂಡು ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೆ ಇವೆಲ್ಲ ಯಾಕೆ ಬೇಕಿತ್ತು? ನನ್ನ ಮಾತುಗಳು ಸ್ವಲ್ಪ ಹಾರ್ಶ್ ಅನ್ನಿಸ್ಬೋದು, ಬಟ್ ಇದೇ ರಿಯಾಲಿಟಿ. ಮತ್ತೆ ಸಿಗೋಣ.